ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಎರಡ್ ಸಾವಿರದ ಇಪ್ಪತ್ತೇಳರ O D I ವಿಶ್ವಕಪ್ ಬಗ್ಗೆ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಆಡ್ತಾರ ಇಲ್ವ ಅನ್ನೋದರ ಬಗ್ಗೆ ಸ್ಪಷ್ಟನೆ ಆದ್ರೆ ಕೊಟ್ಟಿದ್ದಾರೆ ನಮ್ಮ ಭಾರತದ ಹೆಡ್ ಕೋಚ್ ಆದಂತ ಗೌತಮ್ ಗಂಭೀರ. ಅಷ್ಟಕ್ಕೂ ಗಂಭೀರ್ ಹೇಳಿದ್ದೇನಂತ ತಿಳ್ಕೊಂಬರೋಣ ಬನ್ನಿ. ಇನ್ನು ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಬಗ್ಗೆ ಏನೆಲ್ಲ ಸ್ಟೇಟ್ಮೆಂಟ್ ಮತ್ತು ಮಾಹಿತಿ ನೀಡಿದ್ದಾರೆ ಅಂತ ಅದನ್ನು ಕೂಡ ತಿಳ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ. ಇನ್ನು ನಿಮ್ಗೆಲ್ಲ ಗೊತ್ತೇ ಇದೆ, ನಮ್ಮ ಭಾರತ ತಂಡ ಬಂದ್ಬಿಟ್ಟು ಆಸ್ಟ್ರೇಲಿಯಾದ ವಿರುದ್ಧ ಮೂರು O D I ಪಂದ್ಯಗಳನ್ನಾದ್ರೆ ಆಡಿತ್ತು ಅಂತಾನೆ ಹೇಳ್ಬೋದು. ಇನ್ನು ಈ ಮೂರು O D I ಪಂದ್ಯಗಳಲ್ಲಿ ನಮ್ಮ ಭಾರತ ತಂಡ ಒಂದು ಪಂದ್ಯ ಗೆದ್ರೆ ಎರಡು ಪಂದ್ಯ ಆಸ್ಟ್ರೇಲಿಯಾ ತಂಡ ಆದ್ರೆ ಗೆಲ್ಲಿತು. ಇನ್ನು ಇದರಲ್ಲಿ ಬಂದ್ಬಿಟ್ಟು ವಿರಾಟ್ ಕೊಹ್ಲಿ ಎರಡೂ ಪಂದ್ಯಗಳಲ್ಲೂ ಕೂಡ ಡಕ್ಔಟ್ ಆಗಿದ್ರ ಅಂತಾನೆ ಹೇಳ್ಬೋದು. ಆವಾಗ ಗೌತಮ್ ಗಂಭೀರ್ ಕೂಡ ಸ್ವಲ್ಪ ಇವ್ರ ಮೇಲೆ ಕೋಪ ಗರಂ ಆದ ತರ ಅಂದ್ರು ಕಾಣ್ರ ಅಂತಾನೆ ಹೇಳ್ಬೋದು. ಇನ್ನು ರೋಹಿತ್ ಶರ್ಮಾ ಮೊದಲನೇ ಪಂದ್ಯದಲ್ಲಿ ಆಡಲಿಲ್ಲ, ಎರಡನೇ ಪಂದ್ಯದಲ್ಲಿ ಅದ್ಭುತವಾಗಿ ಆಡಿದ್ರು ಮತ್ತು ಮೂರನೇ ಪಂದ್ಯದಲ್ಲಿ ಸೆಂಚುರಿ ಕೂಡ ಹೊಡೆದ್ರು. ಇನ್ನು ಆಸ್ಟ್ರೇಲಿಯಾದ ವಿರುದ್ಧ ಮೂರನೇ O D I ಪಂದ್ಯದಲ್ಲಿ ರೋಹಿತ್ ಶರ್ಮಾ ಸೆಂಚುರಿ ಮತ್ತು ನಮ್ಮ ವಿರಾಟ್ ಕೊಹ್ಲಿ ಹಾಫ್ ಸೆಂಚುರಿ ಭರ್ಜರಿ ಬ್ಯಾಟಿಂಗ್ ನಿಂದ ನಮ್ಮ ಭಾರತ ತಂಡ ಗೆದ್ದಿದ್ದ ಅಂತಾನೆ ಹೇಳ್ಬೋದು. ಇನ್ನು ಈ ಪಂದ್ಯದ ಬಗ್ಗೆ ಮಾತನಾಡಿದಂತ ಗೌತಮ್ ಗಂಭೀರ್ ಅವರು ಏನೆಲ್ಲ ಮಾತಾಡಿದ್ದಾರೆ ಅಂತಂದ್ರೆ, ಹೌದು, ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಈ ಪಂದ್ಯದಲ್ಲಿ ಅದ್ಭುತವಾಗಿ ಆದ್ರೆ ಬ್ಯಾಟಿಂಗ್ ಆದ್ರೆ ಆಡಿದ್ದಾರೆ. ಇನ್ನು ಈ ಪಂದ್ಯದಲ್ಲಿ ರೋಹಿತ್ ಶರ್ಮಾ ಸೆಂಚುರಿ ಮತ್ತು ವಿರಾಟ್ ಕೊಹ್ಲಿ ಅವರ ಹಾಫ್ ಸೆಂಚುರಿ ಅಂತೂ ಸಖತ್ತಾಗಿ ಇತ್ತು, ನನಗೂ ಕೂಡ ಇಷ್ಟ ಆಯ್ತು. ಇನ್ನು ರೋಹಿತ್ ಶರ್ಮಾ ಅವರು ಇನ್ನು ಎರಡು ವರ್ಷ ಬ್ಯಾಟ್ ಸದ್ದು ಮಾಡುತ್ತೇನೆ ಎನ್ನುವ ರೀತಿ ಆದ್ರೆ ತೋರಿಸ್ತಾ ಇತ್ತು ಅವರ ಬ್ಯಾಟ್. ಇನ್ನು ವಿರಾಟ್ ಕೊಹ್ಲಿ ಅವರ ಕೂಡ ಸಖತ್ತಾಗಿ ಕಂಡ್ರು ಮತ್ತು ವಿರಾಟ್ ಕೊಹ್ಲಿ ಅವರು ಈ ತರ ಪಾರ್ಟ್ನರ್ಶಿಪ್ ಆಡೋದು ನಾನು ನೋಡಿದ್ದೇನೆ. ವಿರಾಟ್ ಕೊಹ್ಲಿ ಬಗ್ಗೆ ಸ್ವಲ್ಪ ನಾನು ಎರಡು ಮ್ಯಾಚ್ ಡಕ್ಔಟ್ ಆದ ಕಾರಣದಿಂದಾಗಿ ಸ್ವಲ್ಪ ನನಗೂ ಕೂಡ ಬೇಜಾರಾಗಿತ್ತು ಎಂದು ಗೌತಮ್ ಗಂಭೀರ್ ಆದ್ರೆ ಹೇಳಿದ್ದಾರೆ. ಇನ್ನು ರೋಹಿತ್ ಶರ್ಮಾ ಬ್ಯಾಟ್ ಮತ್ತು ವಿರಾಟ್ ಕೊಹ್ಲಿ ಬ್ಯಾಟ್ ಇನ್ನೂ ಎರಡು ವರ್ಷ ಸದ್ದು ಮಾಡುತ್ತೆ ಅಂತ ನನ್ಗೆ ಅನಿಸ್ತಾ ಇದೆ ಮತ್ತು ಇವರ ಬ್ಯಾಟಿಂಗ್ ಈ ಪಂದ್ಯದಲ್ಲಿ ನೋಡಿದಂತ ನಾನು ನಾನು ತುಂಬಾ ಇದ್ರ ಖುಷಿ ಪಟ್ಟಿದ್ದೇನೆ. ಯಾಕಂತಂದ್ರೆ ನನ್ನ ಟೀಮ್ ಮತ್ತು ನನ್ನ ಆಟಗಾರರು ಈ ತರ ಆಡ್ತಾ ಇರೋದು ನನಗೆ ತುಂಬಾನೇ ಖುಷಿ ಆಯ್ತು ಎಂದು ಗೌತಮ್ ಗಂಭೀರ್ ಆದ್ರೆ ಹೇಳಿದ್ದಾರೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೇಳರ O D I ಬಗ್ಗೆನೂ ಕೂಡ ಮಾತಾಡಿದಾರೆ ಅಂತಾನೆ ಹೇಳ್ಬೋದು. ಎರಡ್ ಸಾವಿರದ ಇಪ್ಪತ್ತೇಳರ O D I ವಿಶ್ವಕಪ್ ಬಗ್ಗೆ ಏನೆಲ್ಲ ಮಾತಾಡಿದಾರೆ ಅಂತಂದ್ರೆ, ಹೌದು, ರೋಹಿತ್ ಶರ್ಮಾ ವಿರಾಟ್ ಕೊಹ್ಲಿ ಎರಡ್ ಸಾವಿರದ ಇಪ್ಪತ್ತೇಳರ O D I ಆಡೋಕೆ ಇವರು ರೆಡಿ ಇದಾರೆ ಅಂತ ನನ್ಗೆ ಗೊತ್ತಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೇಳರ O D I ವಿಶ್ವಕಪ್ ಬಗ್ಗೆನೂ ಕೂಡ ಮಾತಾಡಿದಾರೆ ಅಂತಾನೆ ಹೇಳ್ಬೋದು ಗೌತಮ್ ಗಂಭೀರ. ಏನೆಲ್ಲ ಮಾತಾಡಿದಾರೆ ಅಂತಂದ್ರೆ, ಹೌದು, ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಈ ತರ ಬ್ಯಾಟಿಂಗ್ ಆಡ್ತಾ ಇರೋದು ನನಗೂ ಕೂಡ ಖುಷಿಯಾಗಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೇಳರ ವಿಶ್ವಕಪ್ಗಾಗಿ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಬ್ಯಾಟ್ ಕೂಡ ಹೇಳುತ್ತಿದೆ, ಅವರು ನಾವು ರೆಡಿ ಇವಿ ಅಂತ. ಆ ಕಾರಣದಿಂದಾಗಿ ನನ್ನಿಂದ ಏನಿಲ್ಲ ಮತ್ತು ಅವರು ಆಡ್ತೀರಂತಂದ್ರೆ ಪಕ್ಕ ಆಡೇ ಆಡ್ತಾರೆ ಮತ್ತು ಅವರೇ ಸ್ಟೇಟ್ಮೆಂಟ್ ಆದ್ರೆ ಕೊಟ್ಟಿದ್ದಾರೆ. ರೋಹಿತ್ ಶರ್ಮಾ ಕೂಡ ಕನ್ಫರ್ಮ್ ಆದ್ರೆ ಮಾಡಿದ್ದಾರೆ, ನಾನು ಕೂಡ ಆಡ್ತೀನಿ ಎರಡ್ ಸಾವಿರದ ಇಪ್ಪತ್ತೇಳರ ವಿಶ್ವಕಪ್ ಅಂತ. ಆ ಕಾರಣದಿಂದಾಗಿ ವಿರಾಟ್ ಯಾವ ತರ ಅಂತಾರೋ ನಾನು ಅದೇ ಡಿಸಿಷನ್ ಆದ್ರೆ ತಗೊಂತೀನಿ ಎಂದು ಗೌತಮ್ ಗಂಭೀರ್ ಆದ್ರೆ ಹೇಳಿದ್ದಾರೆ. ಇನ್ನು ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಎರಡ್ ಸಾವಿರದ ಇಪ್ಪತ್ತೇಳರ ವಿಶ್ವಕಪ್ ಆಡೋದು ನನಗೂ ಕೂಡ ಖುಷಿ ಇದೆ ಎಂದು ಗೌತಮ್ ಗಂಭೀರ್ ಆದ್ರೆ ಒಂದು ಸ್ಟೇಟ್ಮೆಂಟ್ ಆದ್ರೆ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ.